ನಮಸ್ಕಾರ ಎಲ್ಲರಿಗೂ, ChessBase India Kannada ಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಅಂತ. ಆ, ಇವತ್ತು ನಾವು ಪ್ರಾಗ್ ಚೆಸ್ ಫೆಸ್ಟಿವಲಿನ ರೌಂಡ್ ಸೆವೆನ್ ನೋಡೋಣ. ಇದರಲ್ಲಿ ಅನೀಶ್ ಗಿರಿ ಆಡ್ತಾ ಇದ್ದಾರೆ. ಅನೀಶ್ ಗಿರಿ ವೈಟ್ ಪೀಸಸ್ಸಿಂದ ಆಡ್ತಾ ಇದ್ದಾರೆ. ಆಮೇಲೆ ಬ್ಲ್ಯಾಕಲ್ಲಿ ಅರವಿಂದ್ ಚಿದಂಬರಂ ಅವರು ಆಡ್ತಾ ಇದ್ದಾರೆ. ಇಬ್ಬರು ಒಳ್ಳೆ ಫಾರ್ಮಲ್ಲಿದ್ದಾರೆ. ಅನೀಶ್ ಗಿರಿ ಅವರು ಪೀಸಸ್ ಏನೋ ನೋಡ್ತಾ ಇದ್ದಾರೆ, ಪಾನ್ಗಳೇನೋ ಮೋಸ್ಟ್ಲಿ ಬೇರೆ ಬೋರ್ಡಿಂದ ಪಾನ್ ಬಂದಿದೆ ಅನಿಸುತ್ತೆ, ಎಕ್ಸ್ಚೇಂಜ್ ಆಗಿದೆ. ಸೊ ಆ ಪಾನ್ ಓಕೆ, ಇವಾಗ ಕರೆಕ್ಟಾಗಿರೋ ಪಾನ್ ತೊಗೊಂಡ್ರು. <laughs> ಸೊ ಅನೀಶ್ ಗಿರಿ ಅವರು ತುಂಬ ಇಂಟ್ರೆಸ್ಟಿಂಗ್ ಆಗಿ ಆ, ಆಡ್ತಾ ಇರ್ತಾರೆ, ಎಂಟರ್ಟೈನಿಂಗ್ ಮಾಡ್ತಾ ಇರ್ತಾರೆ. ಅವ್ರ ಟ್ವೀಟ್ಸ್ಗಳೆಲ್ಲ ನೋಡಿರ್ಬೋದು ನೀವು. <laughs> ಆ, ಅರವಿಂದ್ ಚಿದಂಬರಂ ಅವರು ನಮ್ಮ ಭಾರತದವರೇ ಆದಂತಹ ಇನ್ನೊಬ್ಬರು ಗ್ರ್ಯಾಂಡ್ ಮಾಸ್ಟರ್. ಅವರು ರೀಸೆಂಟಾಗಿ ಟ್ವೆಂಟಿ ಸೆವೆನ್ ಹಂಡ್ರೆಡ್ ಕ್ರಾಸ್ ಆಗಿದ್ದಾರೆ. ಆ, ಈ ಟೂರ್ನಮೆಂಟಲ್ಲಿ ಇಬ್ಬರು ಒಳ್ಳೆ ಫಾರ್ಮಲ್ಲಿದ್ದಾರೆ. ಅನೀಶ್ ಗಿರಿ ಅವರು ತ್ರೀ ಪಾಯಿಂಟ್ಸ್ ತೊಗೊಂಡಿದ್ದಾರೆ, ಆರು ಡ್ರಾಗಳಾಗಿದೆ. ಅರವಿಂದ್ ಚಿದಂಬರಂ ಅವರು ಅದು ಕೂಡ ಅವರು ಎರಡು ಗೆದ್ದಿದ್ದಾರೆ, ನಾಲ್ಕು ಡ್ರಾ ಆಗಿದೆ, ಅವರು ಫೋರ್ ಪಾಯಿಂಟ್ಸಲ್ಲಿದ್ದಾರೆ. ಬಟ್ ಇಲ್ಲಿ ಅನೀಶ್ ಅವರಿಗೆ ಅಡ್ವಾಂಟೇಜ್ ಏನಿರೋದು ಅಂದರೆ ವೈಟ್ ಇದೆ. ಸೊ ನೋಡಬೇಕು, ಅನೀಶ್ ಗಿರಿ ವಿರುದ್ಧ ಆಡೋದು, ಅದು ಬ್ಲ್ಯಾಕ್ ಪೀಸಸ್ಸಿಂದ ಆಡೋದು ಅಂದರೆ ಅರವಿಂದ್ ಚಿದಂಬರಂ ಅವರಿಗೆ ಸ್ವಲ್ಪ ಚಾಲೆಂಜಿಂಗ್ ಅನಿಸುತ್ತೆ. ಬಟ್ ಅವರು ಫಾರ್ಮಲ್ಲಿದ್ದಾರೆ, ನೋಡ್ಬೇಕು ಏನಾಗುತ್ತೆ. ಆಮ್, ಅನೀಶ್ ಗಿರಿ ಅವರು ಓಪನಿಂಗ್ ಯಾವ್ದು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನೋಡ್ಬೇಕು, ಇ ಫೋರ್ ಮಾಡ್ತಾರಾ, ಡಿ ಫೋರ್ ಮಾಡ್ತಾರಾ. ಆಮ್, ಅವರು ನಾವು ನೋಡಿರೋ ಪ್ರಕಾರ ಡಿ ಫೋರ್ ತುಂಬ ಗೇಮ್ಸಲ್ಲಿ ಮಾಡಿದ್ದಾರೆ ಓಪನಿಂಗು. ಸೊ ಡಿ ಫೋರ್ ಒಂಥರ ಫೇವ್ರೇಟ್ ಅವ್ರದ್ದು. ಸೊ ಈ ಆಟದಲ್ಲಿ ನೋಡೋಣ ಯಾವ್ದು ಮಾಡ್ತಾರೆ. ಓಕೆ, ಶುರು ಆಯಿತು ಗೇಮು. ಹಾಂ, ಡಿ ಫೋರ್ ಮಾಡ್ತಾ ಇದ್ದಾರೆ. ಡಿ ಫೋರು ಒಂಥರ ಫೇವ್ರೇಟ್ ಅನಿಸುತ್ತೆ ಇವರಿಗೆ. ಕ್ವೀನ್ಸ್ ಪಾನ್ ಓಪನಿಂಗು. ಅರವಿಂದ್ ಅವರು ಪ್ರಿಪೇರ್ ಆಗಿರ್ತಾರೆ ಅನಿಸುತ್ತೆ ಅದಕ್ಕೆ. ಓಕೆ, ಡಿ ಫೈವ್ ಆಡಿದ್ರು. ಸೊ ನಾರ್ಮಲ್ ಸಿಮೆಟ್ರಿಕಲ್ ಓಪನಿಂಗ್ ಇದೆ ಇದೆ C four. Okay, Queen's Gambit ಅಂತಾರೆ ಇದಕ್ಕೆ. ಕ್ವೀನ್ಸ್ ಗ್ಯಾಂಬಿಟಿಗೆ ತೊಗೊಂಡೋದ್ರು ಅನೀಶ್ ಅವರು. ಇವ್ರು ಯಾವ ವೇರಿಯೇಷನ್ಗೆ ಹೋಗ್ತಾರೆ ಇದರಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಬರುತ್ತೆ. ಓಕೆ, ಇವರು ಇ ಸಿಕ್ಸ್ ಆಡ್ತಾರೆ, ಇದು ಕ್ವೀನ್ಸ್ ಗ್ಯಾಂಬಿಟ್ ಡಿಕ್ಲೈನ್ಡ್ ಅಂತಾರೆ. Knight C three. Okay, D D five ಮೇಲೆ ಪ್ರೆಷರ್ ಬೀಳುತ್ತೆ ಇಲ್ಲಿ. ಸೊ ನಾರ್ಮಲ್, ಇದೆಲ್ಲ ನಾರ್ಮಲ್ ಓಪನಿಂಗ್ ಇದು. ಬಿಷಪ್ ಇ ಸೆವೆನ್ ಆಡ್ತಾರೆ. ಬಿಷಪ್ ಇ ಸೆವೆನ್ ಆಡೋ ಉದ್ದೇಶ ಏನು ಅಂದರೆ ಬಿಷಪ್ ಜಿ ಫೈವ್ ಬರೋದಿಲ್ಲ ಇಲ್ಲಿ. ಯೂಶಲಿ ನೈಟ್ ಎಫ್ ಸಿಕ್ಸ್ ಕೂಡ ಆಡ್ತಾರೆ. ನೈಟ್ ಎಫ್ ಸಿಕ್ಸ್ ಆಡಿದಾಗ ಬಿಷಪ್ ಜಿ ಫೈವ್ ಬರುತ್ತೆ. ಓಕೆ, ಅನೀಶ್ ಗಿರಿ ಪಾನ್ ಎಕ್ಸ್ಚೇಂಜ್ಗೆ ಹೋಗ್ತಾರೆ. ಪಾನ್ ಎಕ್ಸ್ಚೇಂಜು ಸೆಂಟರ್ ಸ್ವಲ್ಪ ಓಪನ್ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಲ್ಲಿ ಬ್ಲ್ಯಾಕ್ದು. ಸೊ ಬ್ಲ್ಯಾಕ್ದು ಸೆಂಟರ್ ಓಪನ್ ಆಗಿದೆ, ಅಂದರೆ ಇ ಫೈಲ್ ಓಪನ್ ಆಗಿದೆ. ಬಿಷಪ್ ಎಫ್ ಫೋರ್ ಇದು ತುಂಬ ಸಾಲಿಡ್ ಓಪನಿಂಗ್ ಇದು, ಬಿಷಪ್ ಎಫ್ ಫೋರು. ಇದಕ್ಕೆ ಏನು ಮಾಡ್ತಾರೆ ನೋಡಬೇಕು ಅರವಿಂದ್ ಅವರು. ಇವಾಗ ನೈಟ್ ಎಫ್ ಸಿಕ್ಸ್ ಆಡ್ತಾರೆ. ಕ್ಯಾಸ್ಲಿಂಗಿಗೆ ಪ್ರಿಪೇರ್ ಆಗುತ್ತೆ ಇದು ನೈಟ್ ಎಫ್ ಸಿಕ್ಸ್. ಸೊ ಇಲ್ಲಿ ಇ ತ್ರೀಗೆ ಹೋಗ್ಬೋದು, ತುಂಬ ವೇರಿಯೇಷನ್ಸ್ಗಳಿದೆ ಇಲ್ಲಿ. ಇ ತ್ರೀ ಬೆಸ್ಟ್ ಮೂವ್ ಅನ್ಸುತ್ತೆ ಇಲ್ಲಿ. ಓಕೆ, ಇ ತ್ರೀ ಆಡಿದ್ರು ಇವರು, ಯಾಕಂದರೆ ಲೈಟ್ ಸ್ಕ್ವೇರ್ ಬಿಷಪ್ ಓಪನ್ ಆಗುತ್ತೆ. ಬಿಷಪ್ ಡಿ ತ್ರೀ ಬಂದರೆ ಸೊ ಬ್ಲ್ಯಾಕ್ the light square ಬಿಷಪ್ಗೆ ಯಾವ ಎಲ್ಲೂ ಜಾಗ ಇಲ್ಲ. ಸೊ ಬಿಷಪ್ ಡಿ ತ್ರೀ ತುಂಬ solid. So bishop F five ಆಡಬೇಕಾಗುತ್ತೆ. Okay, bishop F five ಆಡಿದ್ರು ಇವರು. ಸೊ ಅದು ಒಂದೇ ಜಾಗ ಇರೋದು, ಆ, ಇಲ್ಲಾಂದರೆ ಬಿಷಪ್ ಡಿ ಸೆವೆನ್ ಆಡೋ ಆಡಬೇಕಾಗುತ್ತೆ, ತುಂಬ ಡಿಫೆನ್ಸಿವ್ ಆಗಿಬಿಡುತ್ತೆ ಅದು. ಸೊ ಇಲ್ಲಿ ಕ್ವೀನ್ ಬಿ ತ್ರೀ ಆಡ್ಬೋದು, ಬಟ್ ನೈಟ್ ಎಫ್ ಸಿಕ್ಸಿಗೆ ಹೋಗ್ತಾರೆ. ಓಕೆ, ಇದು ಕೂಡ ಒಂದು ಒಳ್ಳೆಯ ಡಿಫೆನ್ಸಿವ್ ಮೂವ್ ಅಂತ ಹೇಳ್ಬೋದು. ಆ, ಇಲ್ಲಿ ಬ್ಲ್ಯಾಕಿಗೂ ಕೂಡ ತುಂಬ ವೇರಿಯೇಷನ್ಸ್ ಇದೆ, ಕ್ಯಾಸ್ಲಿಂಗ್ ಮಾಡ್ಬೋದು. ಓಕೆ, ಸಿ ಸಿಕ್ಸ್ ಆಡ್ತಾರೆ. ಡಿ ಫೈಗೆ ಸಪೋರ್ಟ್ ಬರ್ತಾ ಇದೆ. ಆಮೇಲೆ ನೈಟ್ ಬಿ ಫೈವ್ ಸ್ಟಾಪ್ ಆಗುತ್ತೆ. ಸೊ ತುಂಬ ಕ್ಯಾಲ್ಕುಲೇಟೆಡ್ ಮತ್ತು ಅಕ್ಯುರೇಟ್ ಮೂವ್ ಅಂತ ಹೇಳ್ಬೋದು. ಸೊ ಅನೀಶ್ ಅವರು ಇದು ಪ್ರಿಪೇರ್ ಆಗಿದ್ದಾರೆ ಅನ್ಸುತ್ತೆ. ನೋಡಿ, ನೈಟ್ ಎಚ್ ಫೋರ್ ಡೈರೆಕ್ಟಾಗಿ ಇಡ್ತಾ ಇದ್ದಾರೆ ಅಂದರೆ ಇಲ್ಲೇನಾದರೂ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಅನೀಶ್ ಅವರು. ಈ ಬಿಷಪ್ನ ಇ ಸಿಕ್ಸ್ ತೊಗೊಂಡೋಗ್ಬೋದು, ಜಿ ಸಿಕ್ಸ್ ತೊಗೊಂಡೋಗ್ಬೋದು. ಬಟ್ ಇವರು ಓ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವೇರಿಯೇಷನ್ ಆಡಿದ್ದಾರೆ. Bishop G four bishop G four ಅಂದರೆ ಇಲ್ಲಿ ಅಟ್ಯಾಕ್ ಆಗುತ್ತೆ. ಸೊ ಅನೀಶ್ ಅವರು ಕ್ವೀನ್ ತೆಗಿತಾರಾ ಅಥವಾ ಬಿಷಪ್ ಇ ಟು ಆಡ್ತಾರಾ? ಓಕೆ, ಕ್ವೀನ್ ಸಿ ಟು. ಇಲ್ಲಿ ಎಫ್ ಐ ಮೇಲೆ ಕಂಟ್ರೋಲ್ ಇದೆ ವೈಟ್ದು. ನೈಟ್ ಎಫ್ ಐ ಬರ್ಬೋದು, ಕ್ವೀನ್ ಎಫ್ ಐ ಇದೆ. ಸೊ ನೈಟ್ ಎಫ್ ಐ ಬಂದರೆ ಜಿ ಸೆವೆನ್ ಮೇಲೆ ಅಟ್ಯಾಕ್ ಆಗುತ್ತೆ. Okay, knight B D seven ಆಡಿದರೆ ತುಂಬ ಒಳ್ಳೆಯ ಮೂವ್ ಇದು. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವೇರಿಯೇಷನ್ಗೆ ಹೋಗಿದ್ದಾರೆ ಇಬ್ಬರು. ಅನೀಶ್ ಅವ್ರು ಏನು ಮಾಡ್ತಾರೆ ನೋಡಬೇಕು. ಎಚ್ ತ್ರೀ ಆಡ್ತಾ ಇದ್ದಾರೆ. ಸೊ ಕ್ವಶನ್ ಕೇಳ್ತಾ ಇದ್ದಾರೆ ಬ್ಲ್ಯಾಕಿಗೆ, ನೀವೆಲ್ಲ ಹೋಗ್ತೀರಾ, ಎಚ್ ಫೈವ್ ಹೋಗ್ತೀರಾ ಅಥವಾ ಇ ಸಿಕ್ಸ್ ಹೋಗ್ತೀರಾ? ಸೊ ಇ ಸಿಕ್ಸ್ ಒಂದು ಒಳ್ಳೆಯ ಸ್ಕ್ವೇರ್ ಇದು. ತುಂಬ ಸಾಲಿಡ್ ಪೊಸಿಷನಲ್ಲಿದೆ ಎರಡು, ವೈಟು ಬ್ಲ್ಯಾಕು ಒಂಥರ ಈಕ್ವಲ್ ಪೊಸಿಷನ್ ಅಂತಲೂ ಹೇಳ್ಬೋದು ಇಲ್ಲಿ. ಓಕೆ, ನೈಟ್ ಎಫ್ ತ್ರೀ ತೊಗೊಂಡು ಬಂದರು. ಸೊ ಇ ಫೈವ್ ಸ್ಕ್ವೇರ್ ನೋಡಿ ನೀವು, ಇ ಫೈವ್ ಸ್ಕ್ವೇರ್ ತುಂಬ ಜ್ಯೂಸಿ ಸ್ಕ್ವೇರ್ ಇದೆ. ಇವನ್ ಜಿ ಫೈವ್ಗೂ ಹೋಗ್ಬೋದು, ಆಮೇಲೆ ಇವನ್ ಜಿ ಫೋರ್ ಮಾಡ್ಬೋದು, ಪಾನ್ ಜಿ ಫೋರು. ಸೊ ಇವ್ರು ಏನಾದರೂ ಕಿಂಗ್ ಸೈಡ್ ಅಟ್ಯಾಕ್ ಮಾಡೋ ಒಂದು ಉದ್ದೇಶ ಇದ್ದರೆ ಪಾನ್ ಜಿ ಫೋರ್ ಮಾಡ್ಬೋದು. ಆ ನೈಟ್ ಇ ಫೋರ್ ತುಂಬ ಒಳ್ಳೆಯ ಮೂವ್. ನೈಟ್ ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿದೆ ಇಲ್ಲಿ ಸೆಂಟ್ರಲ್ಲಿ. So okay, bishop D three ಆಡ್ತಾರೆ. ಇಲ್ಲಿ ನೋಡಿ, ಯಾವುದು ವೇರಿಯೇಷನ್ಗೆ ಹೋದರೂ ಕೂಡ ಇವರು ಒಂಥರ ಲಾಕ್ ಆಗಿಬಿಟ್ಟಿದೆ ನೋಡಿ. ಎಫ್ ಐ ಆಡ್ಬಿಟ್ಟಿದ್ರೆ ಲಾಕ್ ಮಾಡಿಬಿಟ್ರು ಅವರು. ಸೊ ಇವಾಗ ನೈಟ್ ತೊಗೊಳಂಗಿಲ್ಲ, ತೊಗೊಂಡ್ರೆ ಬಿಷಪಿಂದ ತೊಗೊಳ್ಬೋದು, ಬಟ್ ಜನರಲಿ ಅದನ್ನು ಯಾರೂ ಕನ್ಸಿಡರ್ ಮಾಡೋದಿಲ್ಲ ಇವರು. ಅನೀಶ್ ಗಿರಿ ಅವರಂತೂ ತೊಗೊಳ್ಳೋದೇ ಇಲ್ಲ ಅದು. ಸೊ ಬಿಷಪ್ ಹೆಚ್ ಟು ಆಡ್ತಾರೆ. ಇವರು ಶಾರ್ಟ್ ಕ್ಯಾಸ್ಲಿಂಗ್ ಮಾಡ್ಬೋದು, ಇವನ್ ಲಾಂಗ್ ಕ್ಯಾಸ್ಲಿಂಗು ಮಾಡ್ಬೋದು ವೈಟು. ಸೊ ಜಿ ಫೋರ್ ಹೋಗೋ ಏನಾದರೂ ಉದ್ದೇಶ ಇದ್ದರೆ ಶಾರ್ಟ್ ಕ್ಯಾಸ್ಲಿಂಗ್ ಮಾಡ್ಬೋದು, ಬಟ್ ಬ್ಲ್ಯಾಕ್ ಕ್ಯಾಸ್ಲಿಂಗ್ ಮಾಡುತ್ತೆ ಮೊದಲು. ಓಕೆ, ಸೊ ವೈಟ್ ಕೂಡ ಕ್ಯಾಸ್ಲಿಂಗ್ ಮಾಡಬೇಕಾಗುತ್ತೆ ಇವಾಗ. ಮೋಸ್ಟ್ಲಿ ಕ್ಯಾಸ್ಲಿಂಗ್ ಒಂದು ಒಳ್ಳೆ ಮೂವ್ ಅನಿಸುತ್ತೆ, ಯಾಕಂದರೆ ಇಲ್ಲಿ ಏನು ಸದ್ಯಕ್ಕೆ ಏನು ಅಟ್ಯಾಕ್ ಇಲ್ಲ ವೈಟ್ಗೆ. ಸೊ ಶಾರ್ಟ್ ಕ್ಯಾಸ್ಲಿಂಗ್ ಒಂದು ಒಳ್ಳೆ ಮೂವ್ ಅನಿಸುತ್ತೆ. ಓಕೆ, ಶಾರ್ಟ್ ಕ್ಯಾಸ್ಲಿಂಗ್ ಮಾಡಿದ್ರು, ತುಂಬ ಒಳ್ಳೆ ಮೂವ್ ಇದು ವೈಟ್ಗೆ. ಇವಾಗ ಮಿಡಲ್ ಗೇಮಿಗೆ ಎಂಟರ್ ಆಗಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪೀಸಸ್ ಹೊರಗಡೆ ಬಂದಿದೆ. ಮಿಡಲ್ ಗೇಮಲ್ಲಿ ಹೇಗೆ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಾರೆ ನೋಡ್ಬೋದು. ಓಕೆ, ಕಿಂಗ್ ಹೆಚ್ ಏಟ್ ಆಡ್ತಾರೆ ಬ್ಲ್ಯಾಕ್. ಸೊ ಕಿಂಗ್ ಹೆಚ್ ಏಟಲ್ಲಿ ಇದು ಒಂಥರ Okay, so knight E two ಆಡ್ತಾರೆ. ಸೊ ನೈಟ್ ಎಫ್ ಫೋರ್ ಮೇಲೆ ಕೂತ್ಕೊಳ್ಳುತ್ತೆ. ಸೊ ಇ ಸಿಕ್ಸ್ ಮೇಲೆ ಅಟ್ಯಾಕ್ ಬರ್ತಾ ಇದೆ. ಸೊ ಈ ಪ್ಲಾನಿಂದ knight, so king H eight ನಾನು ಹೇಳ್ತಾ ಇದ್ದೆ, ಕಿಂಗ್ ಎಚ್ ಏಟ್ ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು. ಯಾಕಂದರೆ ಮುಂದೆ ಇವರು ಏನಾದರೂ ಜಿ ಫೈವ್ ಓಪನ್ ಮಾಡೋ ಪ್ಲ್ಯಾನ್ ಇದ್ದರೆ, ಸೊ ಕಿಂಗ್ ಎಚ್ ಏಟ್ ಒಂದು ಒಳ್ಳೆ ಮೂವ್. ಸೊ ಎ ಫೈವ್ ಆಡಿರೋದ್ರಿಂದ ಇಲ್ಲಿ B four B five stop ಆಗುತ್ತೆ. ಓಕೆ, ಇವರು ನೈಟ್ ಸೆಂಟ್ರಲ್ ತೊಗೊಂಬಂದರು. ಬ್ಲ್ಯಾಕ್ ನೈಟ್ ಕ್ಯಾಪ್ಚರ್ ಮಾಡ್ತಾರಾ ನೋಡಬೇಕು. ಓಕೆ, ನೈಟ್ ಎಕ್ಸ್ಚೇಂಜ್ ಆಯಿತು. ಪಾನಿಂದ ತೊಗೊಳ್ಬೋದು, ಬಿಷಪಿಂದ ತೊಗೊಳ್ಬೋದು. ಬಟ್ ಬಿಷಪಿಂದ ತೊಗೊಳ್ಳೋದು ಒಳ್ಳೆಯದು, ಯಾಕಂದರೆ ಪಾನ್ ಡಬಲ್ ಪಾನ್ ಆಗುತ್ತೆ. ಸೊ ಮತ್ತೆ ಅದು ಅನ್ನೆಸೆಸರಿ ಕಾಂಪ್ಲಿಕೇಶನ್ ಕ್ರಿಯೇಟ್ ಆಗುತ್ತೆ. ಓ, ಬಿಷಪಿಂದ ತೊಗೊಂಡ್ರು. ಓಕೆ, ಸೊ ಇವಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆಟ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಫ್ ತ್ರೀ ಮಾಡಿ ಡ್ರ್ಯಾಗ್ ಮಾಡ್ಬೋದು ವೈಟು ಬ್ಲ್ಯಾಕ್ ನೈಟ್ನ ಇ ಫೋರ್ ಮೇಲೆ. ಎಫ್ ಸಿಕ್ಸ್ ಎಕ್ಸ್ಚೇಂಜ್ ಹೋಗ್ತಾ ಇದ್ದಾರೆ, ಯಾಕಂದರೆ ಇ ಫೈವ್ ಮೇಲೆ ಚೆನ್ನಾಗಿ ಕೂತ್ಕೊಂಡಿದೆ ವೈಟ್ ಬಿಷಪ್. ಸೊ ಅದನ್ನು ಹೆಂಗಾದ್ರೂ ಮಾಡಿ ಓಡಿಸ್ಬೇಕನ್ನೋ ಒಂದು ಪ್ಲ್ಯಾನ್ ಇದೆ. ಓಕೆ, ಬಟ್ ಎಫ್ ತ್ರೀ ಆಡಿದ್ರು ವೈಟು. ಇವಾಗ ಇ ಫೈವ್ ಮೇಲಿರೋ ಪಾನ್ ಎಕ್ಸ್ಚೇಂಜ್ ಮಾಡ್ತಾರಾ ಬ್ಲ್ಯಾಕು ನೋಡಬೇಕು, ಅಥವಾ ನೈಟ್ ರಿಟ್ರೀಟ್ ಮಾಡ್ತಾರಾ? ಓಕೆ, ನೈಟ್ ರಿಟ್ರೀಟ್ ಮಾಡಿದ್ರು. ನೈಟ್ ಡಿ ಸಿಕ್ಸ್ಗೆ ಹೋಗ್ತಾರೆ. ಓಕೆ, ಇವಾಗ ತುಂಬ ಪೀಸಸ್ಗಳು ಎಕ್ಸ್ಚೇಂಜ್ ಮಾಡ್ಬೋದು ಇಲ್ಲಿ. ಓ, ಬ್ಯೂಟಿಫುಲ್ ಮೂವ್. ಇಲ್ಲಿ ಜಿ ಫೋರ್ ಲಾಂಚ್ ಮಾಡಿದ್ರು ಇವರು. ಬಟ್ ಶಾರ್ಟ್ ಕ್ಯಾಸಲ್ ಮಾಡಿರೋದ್ರಿಂದ ಜಿ ಫೋರ್ ಮಾಡಿರೋದು ತುಂಬ ರಿಸ್ಕಿ ಮೂವ್ ಅನಿಸ್ತಾ ಇದೆ ಇಲ್ಲಿ. ಯಾಕಂದರೆ ಗೊತ್ತಿಲ್ಲ ಯಾವ ಥರ ಓಪನ್ ಆಗುತ್ತೆ ಪಾನ್ಸ್ ಅಂತ ಇಲ್ಲಿ. ಎಚ್ ಟು ಜಿ ಆಗುತ್ತಾ, ಜೆ ಟು ಎಫ್ ಆಗುತ್ತಾ? ಸೊ ಜಿ ಟು ಎಫ್ ಆದರೆ ಫುಲ್ ಜಿ ಫೈಲ್ ಓಪನ್ ಆಗಿಬಿಡುತ್ತೆ. ಕ್ವೀನ್ ಇ ಸೆವೆನ್ ಆಡ್ತಾರೆ ಅರವಿಂದ್ ಅವರು. ರೂಕ್ನ ಜಾಯಿನ್ ಮಾಡ್ತಾರೆ, ಸೊ that rook ಆರಾಮಾಗಿ ಓಡಾಡ್ಬೋದು. ಇಲ್ಲಿ ನೋಡಿ, ಈ ಥರ ಮಾಡಿದ್ರೆ, ಜಿ ಟೆಕ್ಸ್ ಎಫ್ ಮಾಡಿದ್ರೆ ಜಿ ಫೈಲ್ ಓಪನ್ ಆಗುತ್ತೆ. So okay, knight G three. So F five ಮೇಲೆ ಪ್ರೆಷರ್ ಇದೆ, ಎಫ್ ಫೈವ್ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ. ಇವನ್ ನೈಟ್ ಎಚ್ ಫೈವ್ ಮೇಲೆ ಕೂಡ ಬರ್ಬೋದು ಬಿಷಪ್ನ ಅಟ್ಯಾಕ್ ಮಾಡೋಕ್ಕೆ. ಸೊ ಇಲ್ಲಿ ಓಕೆ, ಜಿ ಸಿಕ್ಸ್ ಆಡ್ತಾರೆ. ಸೊ ಸಾಲಿಡ್ ಡಿಫೆನ್ಸ್ ಮಾಡ್ತಾ ಇದ್ದಾರೆ ಅರವಿಂದ್ ಅವರು, ಇಲ್ಲೇನು ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಜಿ ಸಿಕ್ಸ್ ಆಡ್ತಾ ಇದ್ದಾರೆ. So F takes sorry G takes F five ಮಾಡಿದಾಗ ಬಿಷಪ್ ಟೇಕ್ಸ್ ಎಫ್ ಫೈವ್ ಮಾಡ್ತಾರೆ, knight takes F five, knight takes F five. ಈ ಥರ ಮಾಡಿದಾಗ ಇಲ್ಲಿ ಏನಾಗುತ್ತೆ, ಸ್ವಲ್ಪ ಬ್ಲ್ಯಾಕಿಗೆ ಅಡ್ವಾಂಟೇಜ್ ಆಗುತ್ತೆ ಇಲ್ಲಿ. ಯಾಕಂದರೆ ವೈಟ್ ಕಿಂಗ್ ಫುಲ್ ವಲ್ನರೇಬಲ್ ಇದೆ. ಸೊ ನಾನು ಅದಕ್ಕೆ ಹೇಳಿದೆ, ಅನೀಶ್ ಅವರು ಶಾರ್ಟ್ ಕ್ಯಾಸ್ಲಿಂಗ್ ಮಾಡಿದ್ಮೇಲೆ ಯಾಕೆ ಜಿ ಫೋರ್ ಎಚ್ ತ್ರೀ ಮಾಡಿದ್ದಾರೆ ಅಂದರೆ, ತುಂಬ ಐದರ್ ತುಂಬ ಕ್ಯಾಲ್ಕುಲೇಟ್ ಆದರೂ ಮಾಡಿರ್ಬೇಕು, ಇಲ್ಲ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದಾರೆ ಇದನ್ನು. ಸೊ ಓಕೆ, ಇಲ್ಲಿ ಬಿಷಪ್ ಎಕ್ಸ್ಚೇಂಜಿಗೆ ಹೋದರು, ಪಾನ್ ಟೇಕ್ಸ್ ಬಿಷಪ್. ಸೊ ಇವಾಗ ಏನು ಮಾಡ್ತಾರೆ ನೋಡಬೇಕು ಅರವಿಂದ್ ಅವರು. ನೈಟ್ ಎಫ್ ಸೆವೆನ್ ಆಡಿದ್ರು, ತುಂಬ ಒಳ್ಳೆ ಮೂವ್. ಇವಾಗ okay, G takes F five ಮಾಡ್ಬೋದು, ಇಲ್ಲ ಎಫ್ ಎಫ್ ಫೋರ್ ಆಡ್ಬೋದು, ಪಾನ್ ಎಫ್ ಫೋರ್ ಕೂಡ ಆಡ್ಬೋದು. Okay, pawn F four. So E five ಮೇಲಿರೋ ಪಾನ್ನ ಪಾನ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಆ ಕ್ವೀನ್ ಎಚ್ ಫೋರ್ ನೋಡಿ, ಬ್ಯೂಟಿಫುಲ್ ಮೂವ್ ಇದು. ಸೊ ಕ್ವೀನ್ ಎಚ್ ಫೋರ್ ಬಂದಮೇಲೆ ಒಂಥರ ಕಂಪ್ಲೀಟ್ ಅಟ್ಯಾಕಿಂಗ್ ಮೋಡಲ್ಲಿ ನೀವು ಬೋರ್ಡ್ ಪೊಸಿಷನ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಸ್ವಲ್ಪ ವೈಟ್ ಕಿಂಗ್ ಎಕ್ಸ್ಪೋಸ್ಡ್ ಇದೆ. ಸೊ ಬ್ಲ್ಯಾಕ್ ಕಿಂಗ್ ಪರವಾಗಿಲ್ಲ, ಸೇಫ್ ಆಗಿದೆ. ಆಮೇಲೆ ಬ್ಲ್ಯಾಕ್ ಕ್ವೀನ್ ಕೂಡ ಎಚ್ ಫೋರಿಗೆ ಬಂದಿದೆ ಅಂದಮೇಲೆ ಸ್ವಲ್ಪ ಇಲ್ಲಿ ಇವನ್ ನೀವು ಬಾರ್ ನೋಡಿದ್ರು ಕೂಡ ಬ್ಲ್ಯಾಕಿಗೆ ಅಡ್ವಾಂಟೇಜ್ ತೋರಿಸ್ತಾ ಇದೆ. ಓಕೆ, ನೋಡಿ, ನೈಟ್ ಕೂಡ ತಂದರು. ತುಂಬ ಒಳ್ಳೆ ಮೂವ್ ಅಂತ ಹೇಳ್ಬೋದು. ನೈಟ್ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಎಫ್ ಟೆಕ್ಸ್ ಜಿ ಫೈವ್ ಮಾಡಿದ್ರೆ ಇಲ್ಲಿ ಜಿ ಟೆಕ್ಸ್ ಇದು ಬರುತ್ತೆ. ಸೊ ಎಚ್ ತ್ರೀ ಮೇಲೆ ತುಂಬ ಅಟ್ಯಾಕ್ ಇದೆ ಇಲ್ಲಿ. ತುಂಬ ಒಳ್ಳೆ ಮೂವ್, ಅದಕ್ಕೆ ಅನೀಶ್ ಅವ್ರು ತೊಗೊಳ್ಳಿಲ್ಲ ಅದು. Okay okay D four push ಮಾಡಿದ್ರು. ಇದು ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು. ನೋಡಿ, ಈ ಥರ ಬರ್ತಾ ಇದೆ bishop D five attack. So okay, F takes G five ಮಾಡಿದ್ರು. ಬಿಷಪ್ ಡಿ ಫೈವ್ ಮಾಡ್ಬೋದು, ಬಟ್ ಇವಾಗ ಮಾಡಿ ಏನು ಯೂಸ್ ಇಲ್ಲ. ಬಿಷಪ್ ಡಿ ಫೈವ್ ನೋಡಿ, ಈ ಥರ ಪಿನ್ ಕೂಡ ಆಗ್ತಾ ಇದೆ. Okay, G takes F five ಮಾಡಿದ್ರು. ಇವಾಗ ಕೂಡ ಎಫ್ ಫೋರ್ ಥ್ರೆಟ್ ಇದೆ. ಸೊ ಈ ಎಫ್ ಫೋರ್ ಥ್ರೆಟ್ನ ಹೇಗೆ ಓಡಿಸ್ಬೇಕು ಅನ್ನೋದು ಅನೀಶ್ ಅವರು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ. ಪಾನ್ ಎಫ್ ಫೋರ್ ಬಂದುಬಿಟ್ರೆ ತುಂಬ ಡೇಂಜರ್ ಅದು, ಯಾಕಂದರೆ ಬಿಷಪ್ ಎಚ್ ತ್ರೀ ಮೇಲೆ ಅಟ್ಯಾಕ್ ಬರ್ತಾ ಇದೆ. ಎಫ್ ಫೋರ್ ಆಡ್ತಾರೆ ನೋಡ್ಬೇಕು. ಪಾನ್ ಎಫ್ ಫೋರ್ ಆಡಿದ್ರು. ಸೊ ಇಲ್ಲಿ ರೂಕ್ ಎಫ್ ತ್ರೀ ಒಂದೇ ಆಪ್ಷನ್ ನಂಗೆ ಕಾಣ್ತಾ ಇರೋದು, ಬೇರೆ ಏನೂ ಮಾಡೋಕ್ಕಾಗಲ್ಲ. ಓಕೆ, ರೂಕ್ ಎಫ್ ತ್ರೀ ಮಾಡಿದ್ರು. ಇವಾಗ ಬಿಷಪ್ ಡಿ ಫೈವ್ ಮಾಡೋಕ್ಕಾಗಲ್ಲ, ಯಾಕಂದರೆ ನೈಟ್ ಹೋಗುತ್ತೆ ಇ ಫೋರ್ ಮೇಲೆ. ಸೊ ಅದಕ್ಕೆ ಮೊದಲು ನೈಟ್ನ ತೊಗೊಂಡ್ಬಿಟ್ರು. ತುಂಬ ಸಾಲಿಡ್ ಇದೆ ಇಲ್ಲಿ ಬ್ಲ್ಯಾಕ್ ಪೊಸಿಷನ್, ಬ್ಲ್ಯಾಕ್ ಆರಾಮಾಗಿ ವಿನ್ ಆಗ್ತಾ ಇದೆ. So okay, bishop D five avoid ಮಾಡೋಕ್ಕೆ ಬಿಷಪ್ ಇ ಫೋರ್ ಆಡಿದ್ರು ಇಲ್ಲಿ. ಇವಾಗ ಮೋಸ್ಟ್ಲಿ ರುಕ್ ಕ್ಯಾಪ್ಚರ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಇನ್ನೊಂದು ರುಕ್ ತೊಗೊಂಬರ್ಬೇಕು ಎಫ್ ಏಟ್ ಮೇಲೆ. ಸೊ ರುಕ್ ಎಕ್ಸ್ಚೇಂಜಿಗೆ ಹೋಗ್ಬೇಕನ್ಸುತ್ತೆ ಅರವಿಂದ್ ಅವರು. ಏನು ಮಾಡ್ತಾರೆ ನೋಡೋಣ. ಓಕೆ, ರುಕ್ ಎಕ್ಸ್ಚೇಂಜ್ ಮಾಡಿದ್ರು. ಬಿಷಪಿಂದ ತೊಗೊಳ್ತಾರೆ ಇವರು, ಕಿಂಗಿಂದ ತೊಗೊಂಡ್ರೆ ಮತ್ತೆ ಚೆಕ್ ಬರುತ್ತೆ. ಸೊ ಇನ್ನೊಂದು ರುಕ್ನ ಈ ಕಡೆ ಸ್ವಿಂಗ್ ಮಾಡಬೇಕಾಗುತ್ತೆ ರುಕ್ ಎಫ್ ಏಟ್ಗೆ. ತುಂಬ ಒಳ್ಳೆ ಪೊಸಿಷನ್ ನೋಡಿ. ರುಕ್ ಎಚ್ ಒನ್ನಲ್ಲಿರೋ ರುಕ್ ಹೇಗೆ ಟೈ ಅಪ್ ಆಗಿದೆ, ಯಾಕಂದರೆ ಅದು ಮೂವ್ ಆಗಂಗಿಲ್ಲ, ಯಾಕಂದರೆ ಹೆಚ್ ತ್ರೀ ಮೇಲೆ ಅಟ್ಯಾಕ್ ಇದೆ. ಸೊ ಓಕೆ, ಬಿಷಪ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇವಾಗ ಏನು ಮಾಡಿದ್ರು ಕ್ವೀನಿಂದನೇ ಮಾಡಬೇಕು ಇವರು ಡಿಫೆಂಡು ಅನೀಶ್ ಅವರು. ಎಚ್ ಒನ್ ಮೇಲಿರೋ ರುಕ್ನ ಸರ್ಸಂಗಿಲ್ಲ. ಓಕೆ, ಕ್ವೀನ್ ಇ ಫೋರ್ ಆಡ್ತಾರೆ. ಆ ಇವಾಗ ಮತ್ತೊಂದು unexpected move, Anish Giri expect ಮಾಡಿರಲಿಲ್ಲ ಅದು ರುಕ್ ಎಫ್ ಫೋರು. ಸೊ ಮತ್ತೆ ಇವಾಗ ಕ್ವೀನ ತೆಗಿಬೇಕಾಗುತ್ತೆ. ಸೊ ಕ್ವೀನ್ ಇ ತ್ರೀ ಆಡ್ತಾರೆ.
ಇದು ಒನ್ ಮೂಮೆಂಟಲ್ಲಿ ರುಕ್ ಟೆಕ್ಸ್ ಬಿಷಪ್ ಮಾಡಲೇಬೇಕಾಗುತ್ತೆ ಇವರು. ಯಾವಾಗ ಮಾಡ್ತಾರೆ ನೋಡಬೇಕು. ಓಕೆ, ಮಾಡೇ ಬಿಟ್ಟರು ರುಕ್ ಟೆಕ್ಸ್ ಬಿಷಪ್. ತುಂಬ ಒಳ್ಳೆ ಮೂವ್ ಅಂತ ಹೇಳ್ಬೋದು ಇದನ್ನು. ಸೊ ಓಕೆ, ಇವರು ತಗೊಳ್ಳಿಲ್ಲ, ಯಾಕಂದರೆ ಬಿಷಪ್ ಡಿ ಫೈವ್ ಬರ್ತಾ ಇದೆ. ಸೊ ಚೆಕ್ ಕೊಡ್ತಾರೆ. Okay, king G seven move ಆಗಬೇಕಾಗುತ್ತೆ ಈಗ. Okay, king G seven move ಆಗ್ತಾರೆ. ಸೊ ಮತ್ತೆ ಏನಾದರೂ ಚೆಕ್ ಕೊಡ್ತಾರಾ ನೋಡಬೇಕು ಅನೀಶ್ ಅವರು. ಚೆಕ್ ಕೊಟ್ಟರೆ ಏನು ಯೂಸ್ ಇಲ್ಲ, ರುಕ್ ವಾಪಸ್ ಬರುತ್ತೆ. ಸೊ ಇವಾಗ ರುಕ್ನ ತೊಗೊಳ್ತಾರೆ, ಯಾಕಂದರೆ ಇವಾಗ ಬಿಷಪ್ ಡಿ ಫೈವ್ ಥ್ರೆಟ್ ಇಲ್ಲ. ಸೊ ಆದರೂ ಬಿಷಪ್ ಡಿ ಫೈವ್ ಆಡಿದ್ರು, ಬಟ್ ಎನಿವೇ ಕ್ವೀನ್ ಎಸ್ಕೇಪ್ ಆಗಿದೆ. ಸೊ ಕಿಂಗ್ ಇ ತ್ರೀ ಆಡ್ತಾರೆ. ಸೊ ಇವಾಗ ರುಕ್ ತೊಗೊಳ್ಳೋದು ಒಳ್ಳೆಯದಲ್ಲ, ಯಾಕಂದರೆ ಈ ಕ್ವೀನ್ ಎಫ್ ಸಿಕ್ಸ್ ಬಂದು ಪರ್ಪೆಚುವಲ್ ಆಗುತ್ತೆ ಡ್ರಾ. ಸೊ ಅದಕ್ಕೆ ನೋಡಿ ಫಸ್ಟ್ ಚೆಕ್ ಕೊಟ್ಟರು ಅರವಿಂದ್. ಅರವಿಂದ್ ಅವರು ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿರ್ತಾರೆ obviously as a grand master ಅವರು. ಯಾಕಂದರೆ ಕ್ವೀನ್ ಎಫ್ ಸಿಕ್ಸ್ ಪರ್ಪೆಚುವಲ್ ಬರ್ತಾ ಇದೆ ವೈಟ್ಗೆ. ಸೊ ಆ ಸ್ಕ್ವೇರ್ನ ಬ್ಲಾಕ್ ಮಾಡಿದ್ರು ನೋಡಿ. ಇವಾಗ ಕ್ವೀನ್ ಎಫ್ ಸಿಕ್ಸ್ ಬ್ಲಾಕ್ ಆಯಿತು. ಇವಾಗ ಬೇಕಿದ್ರೆ ರೂಕ್ನ ತೊಗೊಳ್ಬೋದು, ಎಚ್ ಒನ್ ಮೇಲಿರೋ ರೂಕ್ನ ತೊಗೊಳ್ಬೋದು. Okay, black king C two ಆಡಿದ್ರು. ನೋಡ್ಬೇಕು ಅರವಿಂದ್ ಅವ್ರು ಇವಾಗ ತೊಗೊಳ್ತಾರ ಅಂತ. ತೊಗೊಳ್ಬೋದು ಇವಾಗ, ಪ್ರಾಬ್ಲಮ್ ಇಲ್ಲ. But so queen D seven ಮೇಲೆ ಏನಾದರೂ ಪರ್ಪೆಚುವಲ್ ಬರುತ್ತಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಸೊ ಸಾರಿ, ಇ ಸೆವೆನ್ ಮೇಲೆ. So E seven F six ಎರಡು ಬ್ಲಾಕ್ ಮಾಡ್ಬೋದಾ ಅಂತ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಅದಕ್ಕೆ ಇನ್ನೊಂದು ಚೆಕ್ ಕೊಟ್ಟರು, queen F five check. So ಇವಾಗ ಅನೀಶ್ ಅವ್ರು ಎಲ್ಲಿಡ್ತಾರೆ ಕಿಂಗ್ ನೋಡಬೇಕು. ಆಲ್ಮೋಸ್ಟ್ ಬ್ಲ್ಯಾಕ್ ವಿನ್ ಆಗಿದೆ. ಸೊ ಅನೀಶ್ ಅವ್ರಿಗೆ ಒಂದೇ ಹೋಪ್ಸ್ ಏನಂದರೆ ಎಲ್ಲಾದರೂ ಪರ್ಪೆಚುವಲ್ ಸಿಗುತ್ತಾ ಅಂತ ನೋಡಬೇಕಷ್ಟೇ, ಇಲ್ಲಿ ಬೇರೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಆ್ಯಕ್ಚುಲಿ ಇವಾಗ ಕ್ಯಾಪ್ಚರ್ ಮಾಡಿದ್ರು. ಸೊ ಇವಾಗಲೂ ಕೂಡ ಏನಾದರೂ ಪರ್ಪೆಚುವಲ್ ಹೋಪ್ಸ್ ಇದೆ ಅಂತ ಚೆಕ್ ಮಾಡ್ತಾರೆ ಅನ್ಸುತ್ತೆ. ಓಕೆ, ಬಟ್ ರಿಸೈನ್ ಮಾಡಿದ್ರು ಅನೀಶ್ ಅವರು. ಒಂದು ಒಳ್ಳೆಯ ಮೂವ್ ಅಂತ ಹೇಳ್ಬೋದು, ಒಳ್ಳೆಯ ಗೇಮ್ ಅಂತ ಹೇಳ್ಬೋದು ಅರವಿಂದ್ ಅವ್ರದ್ದು. ಒಂಥರ ಗೇಮ್ ಆಫ್ the century ಅಂತ ಹೇಳ್ಬೋದು ಅರವಿಂದ್ ಅವ್ರದ್ದು. ಇದನ್ನು ಕರೆದ್ರೆ ಏನು ತಪ್ಪಿಲ್ಲ, ಯಾಕಂದರೆ ಎರಡು ಮೂರು ಸ್ಯಾಕ್ರಿಫೈಸಸ್ ಮಾಡಿದ್ರು. ಆ ನೈಟ್ ಸ್ಯಾಕ್ರಿಫೈಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನೋಡಿ, ಅದೇ ಡಿಸ್ಕಸ್ ಮಾಡ್ತಾ ಇದ್ದಾರೆ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನೈಟ್ ಸ್ಯಾಕ್ರಿಫೈಸ್ ಅಂತ. ಸೊ.